ಅಲ್ಲ ಅದು ತಮ್ಮ ಮಾಧ್ಯಮದಲ್ಲಿ ಏನು ವರದಿಯಾಗಿತ್ತು ನಮಗೂ ಅವಾಗೆ ಅದ್ರ ಬಗ್ಗೆ ಮಾಹಿತಿ ಬಂತು ಆ್ಯಕ್ಚುಲಿ ಅಲ್ಲಿ ಏನು ಶೂಟಿಂಗ್ ನಡೀತಾ ಇದೆ ನಮ್ಮ ಇನ್ಸ್ಪೆಕ್ಟ್ರ್ ಹೋಗಿ ಸ್ಥಳಕ್ಕೆ ವಿಸಿಟ್ ಮಾಡಿದ್ದಾರೆ ಅದೇ ರೀತಿ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಸಹಿತ ವಿಸಿಟ್ ಮಾಡಿದ್ದಾರೆ ಇವತ್ತು ಅವರಿಗೆ ಒಂದು ತಿಳುವಳಿಕೆ ಪತ್ರವೂ ಕೊಡ್ತಾ ಇದ್ದೀವಿ ಏನೇನು ಪರ್ಮಿಷನ್ಸ್ ತೊಗೊಂಡಿದ್ದಾರೆ ಸೇಫ್ಟಿ ಮೆಜರ್ಸ್ ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವ್ರ ಬಗ್ಗೆ ಅದನ್ನು ಡೀಟೇಲ್ಸ್ ತೊಗೊಳ್ತಾ ಇದ್ದೀವಿ ಆಲ್ರೆಡಿ ಅವರು ಪ್ರೊಡಕ್ಷನ್ ಟೀಮ್ನವರು ನಾವೆಲ್ಲ ಪ್ರಿಕಾಷನ್ಸ್ ತೊಗೊಂಡಿದ್ದೀವಿ ಮತ್ತು ಆ ಥರ ಯಾವುದು ಇನ್ಸಿಡೆಂಟ್ ಆಗಿಲ್ಲ ಓನ್ಲಿ ಟೆಂಪ್ರರಿ ಸ್ಟ್ರಕ್ಚರ್ ಇತ್ತು ಅದು ಗಾಳಿಗೆ ಸ್ವಲ್ಪ ಬಿತ್ತು ಬಟ್ ಏನೂ ಇನ್ಸಿಡೆಂಟ್ ಮೇಜರ್ ಇನ್ಸಿಡೆಂಟ್ ಅಲ್ಲ ಯಾರಿಗೂ ಗಾಯ ಆಗಿಲ್ಲ ಏನೂ ಆಗಿಲ್ಲ ತೊಂದರೆ ಆಗಿಲ್ಲ ಅಂಥೇಳಿ ನಮಗೆ ತಿಳಿಸಿದ್ದಾರೆ ಅದನ್ನು ನಾವು ವೆರಿಫೈನೂ ಮಾಡಿದ್ದೀವಿ ಅವ್ರು ಏನು ಸೇಫ್ಟಿ ಪ್ರಿಕಾಷನ್ಸ್ ತೊಗೊಂಡಿದ್ದಾರೆ ಮತ್ತು ಕನ್ಸರ್ನ್ ಅವರಿಂದ ಪರ್ಮಿಷನ್ಸ್ ಎಲ್ಲ ಏನು ತೊಗೊಂಡಿದ್ದಾರೆ ಅದ್ರ ಬಗ್ಗೆ ಅವ್ರು ಚೆಕ್ ಮಾಡೋಕ್ಕೆ ನಮಗೆ ಒಂದು ನೋಟಿಸ್ ಥರ ನಾನು ಕೊಡ್ತಾ ಇದ್ದೀವಿ ನಮ್ಮ ತಹೀಲ್ದಾರ್ ಅವರು ಕೊಡ್ತಾ ಇದ್ದಾರೆ ಆ್ಯಸ್ ಆಫ್ ನೋ ನಮ್ಗೊಂದು ಮಟ್ಟಿಗೆ ಮೇಜರ್ ಇಶ್ಯೂಸ್ ಏನು ಕಾಣ್ತಾ ಇಲ್ಲ ಆ ಥರ ಇದ್ದರೂ ನಾವು ಮಾಧ್ಯಮದವರು ತಿಳಿಸ್ತೀವಿ ಅಲ್ಲ ನಮಗೆ ಯೂಶ್ಲಿ ಈಗ ಕನ್ಸರ್ನ್ ಅಥಾರಿಟಿಯಿಂದ ತೊಗೋಬೇಕಂತ ಇದೆ ಆ್ಯಸ್ ಪರ್ ಸಿನಿಮೆಟೋಗ್ರಫಿ ಆ್ಯಕ್ಟ್ ಪ್ರಕಾರ ನಮಗೆ ಕನ್ಸರ್ನ್ ನಮಗೆ ಕನ್ಸರ್ಂಡ್ ಈಗ ಅಲ್ಲಿ ಕೆ ಪಿ ಸಿ ಎಲ್ ಹ್ಯಾಂಡಲ್ ಮಾಡ್ತಾ ಇದ್ದರೆ ಅಥವಾ ಈಗ ಕೆ ಎನ್ ಎಲ್ ಜಾಗದಲ್ಲಿ ಮಾಡ್ತಾ ಇದ್ದರೆ ಅವರಿಂದ ತೊಗೊಳ್ಬೇಕು ಅದನ್ನು ತೊಗೊಂಡಿದರೆ ಅಂತ ಆಲ್ರೆಡಿ ಅವ್ರು ಅಶ್ಯೂರ್ ಮಾಡಿದ್ದಾರೆ ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ನಮಗೆ ಮಾಹಿತಿ ನೀಡಬೇಕು ಆ್ಯಕ್ಚುಲಿ ದ್ಯಾಟ್ಸ್ ವಾಟ್ ವಿ ಆರ್ ಟೆಲ್ಲಿಂಗ್ ದೆಮ್ ಈ ಥರ ಏನೇ ಶೂಟಿಂಗ್ ಅಥವಾ ಈ ಥರ ಚಿತ್ರೀಕರಣ ಮಾಡಬೇಕಾದ್ರೆ ನಮಗೆ ಮಾಹಿತಿ ಕೊಡಿ ಅಂದರೆ ಉದ್ದೇಶ ಏನು ನಾಳೆ ಅಲ್ಲಿ ಹೋಗಿ ಯಾವುದೇ ರೀತಿ ಅನ್ಟೋಲ್ಡ್ ಇನ್ಸಿಡೆಂಟ್ ಆಗಬಾರ್ದು ಅಲ್ಲಿ ಬಂದು ಜನ ಹೇಗೆ ಸಪೋಸ್ ಸೇರಲಿಕ್ಕೆ ಸಂಭವ ಇರ್ತದೆ ಸೊ ಪೊಲೀಸವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮಾಹಿತಿ ನೀಡಿದ್ರೆ ಅವ್ರಿಗೆ ಒಂದು ಸುಲಭವಾಗಿ ಕೆಲಸ ಆಗುತ್ತೆ ಮತ್ತು ನಾವು ಸಹಿತ ಅಲ್ಲಿ ಯಾವುದೇ ಇನ್ಸಿಡೆಂಟ್ ಆಗದಿದ್ದಾಗ ನಾವು ಪ್ರಿಕಾಷನ್ಸ್ ತೊಡಬೇಕಾಗತ್ತೆ ಅದನ್ನು ಅವರಿಗೆ ನಾವು ತಿಳಿಸಿ ಹೇಳಿದ್ದೀವಿ ದೇವ್ ಅಂಡರ್ಸ್ಟುಡ್ ದ್ಯಾಟ್ ಆ್ಯಂಡ್ ದೇವ್ ಟೋಲ್ಡ್ ಈ ಥರ ಮುಂದೆ ಯಾವ ರೀತಿ ಆಗದಿದ್ದಾಗ ನಾವು ಕರೆಕ್ಟಾಗಿ ಇನ್ಫಾರ್ಮ್ ಮಾಡೇ ನಾವು ಮಾಡ್ತೀವಿ ಅಂತ ಅಶೂರ್ ಮಾಡಿದ್ದಾರೆ ಸೊ ನಮ್ಮ ಜಿಲ್ಲೆಯಲ್ಲಿ ಈಗ ನೋಡಿ ಈಗ ಒಳ್ಳೆ ಪ್ರವಾಸೋದ್ಯಮಕ್ಕೆ ತುಂಬ ಪೊಟೆನ್ಷಿಯಲ್ ಇರುವಂಥ ಜಾಗ ಸೊ ಈ ಥರ ಶೂಟಿಂಗ್ಸ್ ಆಯಿತು ಬೇರೆ ಬೇರೆ ಈ ಥರ ಆ್ಯಕ್ಟಿವಿಟೀಸ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಸೊ ಪ್ರಾಪರ್ ಪ್ರಿಕಾಷನ್ಸು ತೊಗೊಂಡು ಮಾಡಲಿ ಅಂತ ಅಷ್ಟೇ ಹೇಳ್ತಾ ಇರೋದು ದೇ ಹವ್ ಅಗ್ರೀ ಟು ಇಟ್